ಅವರೇ ನಿನ್ನೆ ಮೊನ್ನೆ ಎಲ್ಲ ಮಾಹಿತಿ ಕೊಟ್ಟಿದ್ದಾರಲ್ಲ, ಅವರು ಬಾಯಿ ಬಿಟ್ಟಾಗ ಸತ್ಯ ಹೇಳ್ತಾ ಇದ್ದಾರೆ. ಈಗ ಭೀಮಾ ಅಲ್ಲಿದ್ದು ಸತ್ಯ, ಅಲ್ಲಿ ಅವನು ಕೆಲಸ ಮಾಡ್ತಾ ಇದ್ದಿದ್ದು ನಿಜ ಅಂತ ಅವರೇ ಒಪ್ಕೊಂಡಿದ್ದಾರೆ. ಇನ್ನೇನು ಸಾಕ್ಷಿ ಬೇಕು? ಹಾಗಾಗಿ ಏನಾಗುತ್ತೆ ನೋಡುವ, ನಾವು ಅದರ ಬಗ್ಗೆ ಏನು ಮಾತಾಡಲಿಕ್ಕೆ ಆಗೋದಿಲ್ಲ. ಯಾಕಂದರೆ ಎಸ್ ಐ ಟಿ ತಂಡದವರ ಕೆಲಸ ಅದು. ತನಿಖೆ ಮಾಡ್ತಾರೆ, ಒಳ್ಳೆ ರೀತಿಯಲ್ಲಿ ಮಾಡ್ತಾರೆ ಅಂತ ನಂಬಿಕೆ ಇದೆ ನಮಗೆ. ಹಾಗೆ ಇವತ್ತು ಕೂಡ ಅವಶೇಷಗಳು ಸಿಗ್ಬೋದು ಅಂತ ನನ್ನ ಅನಿಸಿಕೆ. ಯಾಕಂದರೆ ಎಲ್ಲರೂ ಅಭಿಪ್ರಾಯ ಪಡುವ ಪ್ರಕಾರ ನಿನ್ನೆ ಸಿಕ್ಕಿರುವಂಥ ಜಾಗ ಅದು ಕೂಡ ಸ್ವಲ್ಪ ನದಿ ಬದಿಯಲ್ಲಿ ಇರುವಂಥದ್ದು. ಅಲ್ಲಿ ತುಂಬ ಆಳ ಅಗದಿದ್ದಾರೆ ಅಂತ ಮಾಹಿತಿ ಬಂದಿದೆ. ಹಾಗಾಗಿ ಇನ್ನೂ ಆ ಥರ ಆಳದಲ್ಲಿ ಏನಾದರೂ ಸಿಕ್ಕಿದರೆ ಇನ್ನೂ ಕೂಡ ಎಲ್ಲ ಕಡೆನೂ ಆಳವಾಗಿ ಅಗದು ಏನಾದರೂ ಅಸ್ಥಿಯನ್ನು ಹೊರ ಹೊರತೆಗೆಯುವಂಥ ಕಾರ್ಯ ನಡೀಬೋದು. ಮೊನ್ನೆ ಎಲ್ಲ ಅಗದು ಬಿಟ್ಟ ಜಾಗ ಕೂಡ ಇನ್ನೂ ಕೂಡ ಅಗೆಯುವಂಥ ಚಾನ್ಸಸ್ ಇರ್ತದೆ. ಯಾಕಂದರೆ ಒಂದು ಕನ್ಫರ್ಮ್ ಆದರೆ ಆಳದಲ್ಲಿ ಇದೆ ಅಂತ ಕನ್ಫರ್ಮ್ ಆದರೆ ಬೇರೆ ಕೂಡ ಇರ್ಬೋದು ಅಂತ ಗ್ಯಾರಂಟಿ ಆಗ್ತದಲ್ಲ. ಹಾಗಾಗಿ ಇನ್ನು ಇಲ್ಲಿ ಎಂಟನೇ ಪಾಯಿಂಟ್ ಇರುವಂಥದ್ದು, ಮತ್ತು ಇಲ್ಲೇ ಇಲ್ಲಿ ರೋಡ್ ಬದಿಯಲ್ಲೇ ಒಂಬತ್ತು ಹತ್ತು ಪಾಯಿಂಟ್ ಇರುವುದಂತೆ. ಆಚೆ ನಾವು ಹೋಗುವಾಗ ತೋರಿಸ್ತೇವೆ. ಹಾಗೆ ಎಲ್ಲ ಮಾಧ್ಯಮದವರು ಕಾಯ್ತಾ ಇದ್ದಾರೆ ಕಾಯ್ತಾ ಇದ್ದಾರೆ. ಈಗ ತಾನೇ ಬರುವಂಥ ಲಕ್ಷಣ ಇದೆ, ಒಂದು ಐದು ನಿಮಿಷದಲ್ಲಿ ಬರ್ತಾರೆ. Live Live ಸ್ಟಾರ್ಟ್ ಮಾಡಿದಾಗಲೇ ಅವರು ಬೆಳ್ತಂಗಡಿ ಎಸ್ ಐ ಟಿ ಕಚೇರಿಯಿಂದ ಹೊರಟಿದ್ದಾರೆ. ಈಗಾಗಲೇ ಹದಿನೈದು ನಿಮಿಷ ಆಯಿತು ನಾವು ಲೈವ್ ಸ್ಟಾರ್ಟ್ ಮಾಡಿ. ಹಾಗಾಗಿ ಈಗಲೇ ಬರ್ಬೋದು ಅಂತ ಕಾಣ್ತದೆ. ಇಲ್ಲ, ಸುಬ್ರಹ್ಮಣ್ಯ ಸರ್ ಥರ್ಡ್ ಐನವರು ಎಲ್ಲೂ ಸಿಕ್ಕಿಲ್ಲ ನನಗೆ. ಬಂದಿರ್ಬೋದು, ಗೊತ್ತಿಲ್ಲ. ಬಂದಿದ್ದಾರೆ ಅಂತ ಯಾರೋ ಹೇಳಿದರು. ಸಿಕ್ಕರೆ ಮಾತಾಡ್ತೀವಿ. ಅವರು ಬರಲೇಬೇಕು. ಇಡೀ ರಾಜ್ಯದಾದ್ಯಂತ ಮೊದಲಿಗೆ ಪ್ರಚಾರ ಮಾಡಿದವರು ಅವರು. ನಾವೆಲ್ಲ ಇಲ್ಲಿ ಲೋಕಲಲ್ಲಿ ಪ್ರಚಾರ ಮಾಡಿದವರು. ಅದಕ್ಕಿಂತ ಜಾಸ್ತಿ ದಾಖಲೆ ಎಲ್ಲ ತೆಗೆದು ವಕೀಲರ ಜೊತೆ ಎಲ್ಲ ಮಾತಾಡಿ ಒಳ್ಳೆ ಮಾಹಿತಿ, ಒಳ್ಳೆ ರೀತಿಯ ರಿಪೋರ್ಟ್ ಕೊಟ್ಟವರು ಅವರು. ಹಾಗಾಗಿ ಅವರಿಗೂ ಕೂಡ ಕುಡ್ಲ ರಾಂಪೇಜ್ ಅವರು ಕೂಡ ಬಂದಿದ್ದಾರೆ, ಅಲ್ಲಿದ್ದಾರೆ. ನಾವು ಒಟ್ಟಿಗೆ ಬಂದಿದ್ದು, ಕುಡ್ಲ ರಾಂಪೇಜ್ ಮತ್ತು ನಾವು ಇದ್ದಾರೆ. ಅಭಿಷೇಕ್ ಸ್ವಲ್ಪ ಬೇಗ ಬಂದಿದ್ದಾರೆ ಅವರು. ಹಾಗೆ ಬಂದರು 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 ನೋಡಿ, ಬರ್ತಾ ಇದೆ ಅಲ್ಲಿ ಎಸ್ I T ತಂಡ ಬರ್ತಾ ಇದ್ದಾರೆ ಬರ್ತಾ ಇದ್ದಾರೆ.
വാഹനത്തിൽ കൊണ്ടുവരുന്നുണ്ട്. അതെ അതെ, വാഹനത്തിൽ കൊണ്ടുവരികയാണ്. ഇന്നത്തെ സ്പെഷ്യൽ ഇൻവെസ്റ്റിഗേഷന്റെ നേതൃത്വത്തിലാണ് ഇത്തരത്തിലുള്ള നടത്തുന്നത്. വാഹനത്തിൽ.
ಹಿಡ್ಕೋಣ, ಹಿಡ್ಕೊ.
ನಿಧಾನ ಮಾಡು, ನಿಧಾನ ಮಾಡ್ಕೊಳ್ಳ ಮೇಡಮ್ ಬರ್ತಾರೆ. ಬರ್ರಿ ಬರ್ರಿ, ಇಲ್ಲ ಬರ್ರಿ. ಸೈಡ್ ಸೈಡ್ ಇದೆ, ಸೈಡ್ ಸೈಡ್. ಹೌದು, ಬನ್ನಿ ಬನ್ನಿ.
ಈ ಕಡೆ, ಈ ಕಡೆ ಬಿಡಿ, ಈ ಕಡೆ.
ಸೈಡ್ ಬನ್ನಿ ಬನ್ನಿ ಮೇಡಮ್, ಬನ್ನಿ ಮೇಡಮ್.
ಅಣ್ಣ, ಕ್ಯಾಮ್ರಾ ಯಾವ್ದು ಸರ್? ಸೂರ್ಯನ ಕ್ಯಾಮ್ರಾ.
ನಿಲ್ಲಿಕ್ಕಾಗಲ್ಲ ಅಷ್ಟೇ.
ಸರಿ ಸರಿ.
ಭೀಮಾ ಅಲ್ಲಿ ಹೋಗ್ತಾ ಇರೋದು ನೋಡ್ತಾ ಇರ್ಬೋದು ನೀವು. ಏಳನೇ ಪಾಯಿಂಟಿಗೆ ಹೋಗಿದ್ದಾರೆ ಇವತ್ತು.
ಬೇತೆಯ
ಅಲ್ಲಿ ನ್ಯೂಸ್ ಆಗಲಿ ಉಂದುದ್ರ ಐಕೆ ಆಗ್ಲೇ ಗೊತ್ತೇ ಇತ್ತು.
ಅವಂದು ಅದಿಪ್ಪು ಪಬ್ಲಿಕ್ ಸುವರ್ಣ ಅಂಚಪುರ ಅದಿಪ್ಪದ ನ್ಯಾಷನಲ್ ನ್ಯೂಸ್.
ಅವಲ್ತುಲ ಅಲ್ಲೇ ಒಂದು ಕ್ಲೀನ್ ಸ್ಕೋಪ್ ಹಾಕಿದ್ದಾರೆ.
ಜೋಕುಲು ಪ್ರತಿ ಆಫೀಸರ್ ನಕ್ಲೆ ಅವು ಉಂದು ಅದಿಪ್ಪಿಯ ಲ್ಯಾಬ್ ದ ಐತ ನೆತ್ತ ಪೂರ.
ಬಿಕ್ಕದಲ್ಲ ಕಾರ್ಮಿಕ.
ಪಿಕ್ಕಾಸದು ನಮಗೆ ಉದ್ಯ ಕಾಡಿತ್ತಾರೆ ಸರಿ ರೆಡಿ ಆದ್ರೆ ಗಾಡಿ ಕೊಟ್ಟಡಿ ವಿಮಲ್ ರೇಪ ಜನ ಫುಲ್ ಇದೆಯಾ?
ಕಾಣಲ್ಲ ಇಲ್ಲಲ್ಲ, ಅಲ್ಲಿ ಯಾರಿಗೂ ಬಿಟ್ಕೊಳ್ಳೋದಲ್ಲ, ಅಲ್ಲಿಗೆ ಯಾರಿಗೂ.
ಇವತ್ತಿಗೆ ಆಗುದಿಲ್ಲ, ಆಚೆ ಹೋದ್ರೆ ಅಲ್ಲಿ ಎಲ್ಲಿ ಯಾವ
ಇಲ್ಲಿದೆ
ಗಂಟೆ ಬರ್ತಿ ನಾವಲ್ಲೊಂಜಿ ರೈನ್ ಔಟ್ ವಾದ ಇಂಜಿನ ಇಂಚ ಪಟ್ಟಿ ವಾದ ಸೀರೆ ಜತ್ತು ಪೋಡು ಗೊತ್ತಾವ.
ಆ ಅಲ್ಪ ಉಂತಾವ್ ಜನ ಏತು ಜನ ಅಂತ ಗೊತ್ತಿಜ್ಜ. ಅವೀರು ಊರ್ದಾಕ್ಲ ಅವರಲ್ಲಿ ಜನ ಜಾಗಿದಾಕ್ಲ
ಇದು ಕಾಮ ಎಂಚ ದೆಪ್ಪು ನಾನು ಕಂಡು ಬರ್ರ. ಹದಿನೈದು ಮಣ್ಣು ಪಿಕಾಸ್ದ ಇಲ್ಲದೆ ಬೆಡಿ ಬಾತು ಬಾರಿ ದೂರ ಹೋಗ್ಯಾರದ.
ಓಲೊಂದು ಏರಿ ಅಜ್ಜಿ.
ಅಪ್ಲಿಕೇಶನ್.
ಇಲ್ಲೇ.
ഇങ്ങനെ നടന്നോ, നമുക്ക് അങ്ങോട്ടോടെ പോവാം.
ನಿನ್ನೆ ಬೆಳ್ತಂಗಡಿಗೆ ಬಂದಿದ್ರು, ಅಲ್ಲೊಂದು ಮೀಟಿಂಗ್ ನಡೆಸಿದ್ದಾರೆ ಅನ್ನುವಂಥ ಮಾಹಿತಿಗಳು ಲಭ್ಯವಾಗಿದೆ. ಅಲ್ಲಿಯೇ.
ಹೋಗ್ಬೋದಾ? ಮೀಡಿಯಾ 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 ಸಂಚಾರಿ ಸ್ಟುಡಿಯೋ.
ಅಲ್ಲ, ಮೊಬೈಲ್ ಹಿಡ್ಕೊಂಡು ಹೋಗ್ತಿದ್ರಲ್ಲ.
ಇಲ್ಲ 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 ಇಲ್ಲ, ಚಾನ್ ಚಾನಲ್ ಇದೆ ಸರ್. ಹಾಗಾಗಿ ಇಲ್ಲಿ ಅಲ್ಲಿ ಏನಾದರೂ ಅಲ್ಲಿ ಏನಾದರೂ ಕಾಣ್ತದಂತ ನೋಡುವ ಅಂತ. ಅಲ್ಲಿ ಎಲ್ಲ ನೆಟ್ ಹಾಕಿದಾರಂತೆ.